Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ 6 ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಮಂಗಳೂರು, ಉಡುಪಿ, ಕುಂದಾಪುರ, ಬೆಂಗಳೂರು ಕಡೆಯ ಉದ್ಯೋಗಾವಕಾಶಗಳ ಬಗ್ಗೆ ಮಾಹಿತಿ. ಓಕೆ, ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಚಾನಲ್ಗೆ ಯಾರೆಲ್ಲ ಹೊಸಬರಾಗಿ ವಿಸಿಟ್ ಮಾಡ್ತೀರೋ ಅವರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಜೊತೆಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಓಕೆ, ಈಗ ಮೊದಲನೇ ಉದ್ಯೋಗ ನಿಮಗೆ ಮ್ಯಾನೇಜರ್ ಹುದ್ದೆ. ಇದು ಮಂಗಳೂರಿನಲ್ಲಿ. ಇದು ಪುರುಷ ಅಭ್ಯರ್ಥಿಗಳು ಮಾತ್ರ ಅಂತ ಹೇಳಿದ್ದಾರೆ. ಕ್ವಾಲಿಫಿಕೇಷನ್ 12ನೇ ತರಗತಿ ಮತ್ತು ಅಥವಾ ಬ್ಯಾಚುಲರ್ ಡಿಗ್ರಿ ಉತ್ತೀರ್ಣ. ಓಕೆ, ಭಾಷಾ ಜ್ಞಾನ ಹಿಂದಿ, ಇಂಗ್ಲೀಷು, ತುಳು ಮತ್ತು ಕನ್ನಡ ಭಾಷೆ ಗೊತ್ತಿರಬೇಕು. ಅನುಭವದ ಅಗತ್ಯವಿಲ್ಲ, ಹೊಸಬರು ಕೂಡ ಟ್ರೈ ಮಾಡ್ಬೋದು. ಹಾಗೆ ನಿಮಗೆ ಮೂಲಭೂತ ಕಂಪ್ಯೂಟರ್ ಜ್ಞಾನ ಅಗತ್ಯ ಅಂತ ಹೇಳಿದ್ದಾರೆ. ಮಂಗಳೂರಿನ ಸ್ಥಳೀಯ ಅಭ್ಯರ್ಥಿಗಳಿಗೆ ಅವಕಾಶ ಕೊಡ್ತಾ ಇದ್ದಾರೆ. ಕೆಲಸದ ಸ್ಥಳ ಪಡೀಲು, ಮಂಗಳೂರು. ಸರಿ, ಆಸಕ್ತಿ ಇದ್ದವರು, ಕೆಲಸಕ್ಕೆ ಆಸಕ್ತಿ ಇದ್ದವರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ. ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 9019226192. ಹಾಗೆ ನಿಮಗೆ ಎರಡನೇ ಉದ್ಯೋಗ ಆಭರಣ ಅಂಗಡಿಗೆ ಮಹಿಳಾ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಇದು ಕೂಡ ಮಂಗಳೂರಿನಲ್ಲಿ ಮಂಗಳಾದೇವಿ ಜ್ಯುವೆಲ್ಲರ್ಸಿಗೆ ಮಹಿಳಾ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಇದು ಮಂಗಳಾದೇವಿ ಹತ್ತಿರ, ಮಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 9448500348. ಸರ್, ನಿಮಗೆ ಮೂರನೇ ಉದ್ಯೋಗ ಸೇಲ್ಸ್ ಹೆಡ್, ದುಬೈ ಪ್ರೊಸೆಸ್. ಇದು ಮಂಗಳೂರಿನಲ್ಲಿ. ಓಕೆ, ಇದು ಕೂಡ ಕೊಡಿಯಾಲ್ ಬೈಲು, ಮಂಗಳೂರು. ಕೆಲಸದ ಸಮಯ ಬೆಳಿಗ್ಗೆ 10ರಿಂದ ಸಂಜೆ 7ರವರೆಗೆ ಮಾತ್ರ. ಇಲ್ಲಿ ಕೆಲಸದ ವಿವರ: ಟೆಲಿ ಸೇಲ್ಸ್ ತಂಡವನ್ನು ನಿರ್ವಹಿಸಿ ಮತ್ತು ಮಾರ್ಗದರ್ಶನ ನೀಡುವುದು, ಹಾಗೆ ರೆವೆನ್ಯೂ ಟಾರ್ಗೆಟ್ ಸಾಧಿಸುವುದು, ಹಾಗೆ KPI, CRM ಮತ್ತು P&L ನಿರ್ವಹಣೆ, ಕಾಲ್ ಆಡಿಟ್ ಮತ್ತು ಸೇಲ್ಸ್ ಟ್ರೈನಿಂಗ್ ನಡೆಸುವುದು, ಹಾಗೆ ದೈನಂದಿನ ವರದಿ ಮ್ಯಾನೇಜ್ಮೆಂಟಿಗೆ ಸಲ್ಲಿಕೆ ಮಾಡುವಂಥ ಕೆಲಸ ಇರುತ್ತೆ. ಅರ್ಹತೆಯಲ್ಲಿ ಟೀಮ್ ಲೀಡ್ ಅಥವಾ ಸೀನಿಯರ್ ಸೇಲ್ಸ್ ಎಕ್ಸಿಕ್ಯೂಟಿವ್ ಆಗಿ ಪೂರ್ವ ಅನುಭವ ಇರಬೇಕು. ಭಾಷೆ ಇಂಗ್ಲೀಷ್ ಕಡ್ಡಾಯ. ಹಿಂದಿ, ಮಲಯಾಳ ತಿಳಿದಿದ್ದರೆ ಹೆಚ್ಚುವರಿ ಆದ್ಯತೆ. ಉತ್ತಮ ಪೀಪಲ್ ಮ್ಯಾನೇಜ್ಮೆಂಟ್ ಮತ್ತು ಕ್ಲೋಸಿಂಗ್ ಸ್ಕಿಲ್ ಇರಬೇಕು. ಹಾಗೆ CRM ಜ್ಞಾನ ಕೂಡ ಇರಬೇಕು. ಆಕರ್ಷಕ ಮತ್ತು ಸ್ಪರ್ಧಾತ್ಮಕ ವೇತನ ಕೊಡ್ತೇನೆ ಅಂತ ಹೇಳಿದ್ದಾರೆ. ಸರ್, ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ನಂಬರ್ ನೋಟ್ ಮಾಡ್ಕೊಳ್ಳಿ: 9164341442. ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಹೈಸ್ಕೂಲ್ ಹಿಂದಿ ಶಿಕ್ಷಕಿ, ಬೆಂಗಳೂರಿನಲ್ಲಿ ಕಸ್ತೂರ್ಬಾ ಪಬ್ಲಿಕ್ ಸ್ಕೂಲಿಗೆ, ಉತ್ತರಹಳ್ಳಿ ರಸ್ತೆ, ಬೆಂಗಳೂರು. ಇಲ್ಲಿ ಹೈಸ್ಕೂಲ್ ಹಿಂದಿ ಶಿಕ್ಷಕಿ ಮಹಿಳಾ ಅಭ್ಯರ್ಥಿ ಬೇಕಂತ ಹೇಳಿದ್ದಾರೆ. ಅರ್ಹತೆ ಹಿಂದಿಯಲ್ಲಿ ಗ್ರ್ಯಾಜುಯೇಷನ್ ಅಥವಾ ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿರಬೇಕು. BEd ಇದ್ದವರಿಗೆ ಆದ್ಯತೆ. ಉತ್ತಮ ಸಂವಹನ ಕೌಶಲ್ಯ, ಹೈಸ್ಕೂಲ್ ತರಬೇತಿಗಳಿಗೆ ಬೋಧನಾ ಅನುಭವ ಇರಬೇಕು. ಸರಿ, ಮುಖ್ಯ ಅಗತ್ಯ ತಕ್ಷಣವೇ ಕೆಲಸಕ್ಕೆ ಸೇರುವಂಥ ಅಭ್ಯರ್ಥಿಗಳು ಮಾತ್ರ ಟ್ರೈ ಮಾಡಬೇಕಾಗುತ್ತೆ. ನಿಮಗೆ ಇಲ್ಲಿ ನೀಡುವಂಥ ಸೌಲಭ್ಯ: ಉತ್ತಮ ಮತ್ತು ಬೆಂಬಲಕಾರಿ ಶೈಕ್ಷಣಿಕ ವಾತಾವರಣ, ವೃತ್ತಿಪರ ಬೆಳವಣಿಗೆಗೆ ಅವಕಾಶ, ಅರ್ಹ ಅಭ್ಯರ್ಥಿಗಳಿಗೆ ಆಕರ್ಷಕ ವೇತನ ಕೂಡ ಕೊಡ್ತಾ ಇದ್ದಾರೆ. ಜಾಸ್ತಿ ಮಾಹಿತಿಗಾಗಿ ನಿಮಗೆ ಎರಡು ನಂಬರ್ ಕೊಡ್ತಾ ಇದ್ದೀನಿ. ಬೆಂಗಳೂರಿನ ಯಾರೇ ಇದ್ರೂ ಕೂಡ ಮಿಸ್ ಮಾಡ್ಕೋಬೇಡಿ. ಓಕೆ, ನಂಬರು 664735. ಎರಡನೇ ನಂಬರು 7353525596. ಸರಿ, ಹಾಗೆ ನಿಮಗೆ ಕೊನೆಯ ಉದ್ಯೋಗ ಶ್ರೀ ಡಯಾಗ್ನೋಸ್ಟಿಕ್ ಸೊಲ್ಯೂಷನ್ ಬೆಳಗಾವಿಯಲ್ಲಿ. ಡಯಾಗ್ನೋಸ್ಟಿಕ್ ಸೊಲ್ಯೂಷನ್ ಬೆಳಗಾವಿ, ಇದು ಶ್ರೀ ಡಯಾಗ್ನೋಸ್ಟಿಕ್ ಸೊಲ್ಯೂಷನ್ನಲ್ಲಿ ತಕ್ಷಣ ನೇಮಕಾತಿ ನಡೀತಾ ಇದೆ. ಹುದ್ದೆ ಸೇಲ್ಸ್ ಆ್ಯಂಡ್ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್. ಹುದ್ದೆಗಳು ಎರಡು. ಅರ್ಹತೆ ಕನಿಷ್ಠ ವಿದ್ಯಾರ್ಹತೆ 12ನೇ ತರಗತಿ ಉತ್ತೀರ್ಣ. ಹಾಗೆ ಟ್ಯಾಲಿ ಜ್ಞಾನ ಇದ್ದವರಿಗೆ ಆದ್ಯತೆ. ಉತ್ತಮ ಸಂವಹನ ಕೌಶಲ್ಯ, ಮೂಲಭೂತ ಕಂಪ್ಯೂಟರ್ ಜ್ಞಾನ. ಕೆಲಸದ ಸ್ಥಳ ಚಿಂತಾಮಣಿ ಆಸ್ಪತ್ರೆ ಹತ್ತಿರ, ಅಭಿಷೇಕ್ ಕಾಂಪ್ಲೆಕ್ಸ್, ಫ್ಲ್ಯಾಟ್ ನಂಬರ್ 17 14B, CTS number 7126B, ಒಂದನೇ ಮಹಡಿ, ಅಂಗೋಳ ರಸ್ತೆ, ಬೆಳಗಾವಿ. ಸರಿ, 5900007. ಅನುಭವಕ್ಕೆ ಅನುಗುಣವಾಗಿ ನಿಮಗೆ ಸಂಬಳ ಕೊಡಲಾಗುತ್ತೆ ಅಂತ ಹೇಳಿದ್ದಾರೆ. ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ನಿಮ್ಮ ರಿಸ್ಯೂಮನ್ನು ಕೆಳಗೆ ಕೊಟ್ಟಿರುವಂಥ ಇಮೇಲ್ಗೆ ಕಳಿಸಬೇಕಾಗುತ್ತೆ. ಹಾಗೆ ನಿಮಗೆ ಸಂಪರ್ಕಿಸಬೇಕಾದಂಥ ದೂರವಾಣಿ ಸಂಖ್ಯೆ ನೋಟ್ ಮಾಡ್ಕೊಳ್ಳಿ: 9341479991. ಹಾಗೆ ನಿಮಗೆ ಕೊನೆಯ ಉದ್ಯೋಗ ಸೀನಿಯರ್ ಅಕೌಂಟೆಂಟು ಅಥವಾ EWA Properties, we are hiring in ಮಂಗಳೂರಿನಲ್ಲಿದ್ದು senior accountant ಹುದ್ದೆ. ಕಂಪನಿ EWA properties. ಕೆಲಸದ ವಿವರ: ದೈನಂದಿನ ಲೆಕ್ಕಪತ್ರ ನಿರ್ವಹಣೆ, ಅಕೌಂಟ್ ಪೇಯಬಲ್ ಆ್ಯಂಡ್ ರಿಸೀವೇಬಲ್, ಹಾಗೆ ಫೈನಾನ್ಸಿಯಲ್ ರಿಪೋರ್ಟಿಂಗು, ಹಾಗೆ month end, year end closing, audit, tax filing, budgeting, accounting standards ಮತ್ತು ಸ್ಟೇಷನರಿ ಕಂಪ್ಲಿಯನ್ಸ್. ಓಕೆ, ಅರ್ಹತೆ ಅಕೌಂಟಿಂಗ್ ಮತ್ತು ಫೈನಾನ್ಸ್ನಲ್ಲಿ ಅಥವಾ ಫೈನಾನ್ಸ್ನಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಆಗಿರಬೇಕು. 5ರಿಂದ 10 ವರ್ಷಗಳ ಲೆಕ್ಕಪತ್ರ ಅನುಭವ, ಹಾಗೆ MS Excel ಮತ್ತು ಅಕೌಂಟಿಂಗ್, ಹಾಗೆ ERP software ಜ್ಞಾನ, ಉತ್ತಮ ವಿಶ್ಲೇಷಣೆ ಮತ್ತು ಸಮಯ ನಿರ್ವಹಣಾ ಕೌಶಲ್ಯ ಗೊತ್ತಿರಬೇಕು. ಹೆಚ್ಚಿನ ಮಾಹಿತಿಗಾಗಿ ಕೆಳಗೆ ಕೊಟ್ಟಿರುವಂಥ ಇಮೇಲ್ ಐಡಿಗೆ ನಿಮ್ಮ ರೆಸ್ಯೂಮನ್ನು ಕಳಿಸಬೇಕಾಗುತ್ತೆ. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ನಿಮಗೆ ನಂಬರ್ ಕೊಡ್ತಾ ಇದ್ದೀನಿ, ನೋಟ್ ಮಾಡ್ಕೊಳ್ಳಿ: 7892537012. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡ್ಬೋದು. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟುವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.